ಗೌರಿವರ ಗಂಗಾಧರ ಕೃಪೆ ತೋರು ಕರುಣಾಕರ. ಗೌರಿವರ ಗಂಗಾಧರ ಕೃಪೆ ತೋರು ಕರುಣಾಕರ. ನಿನ್ನ ಭಕ್ತರನ್ನು ಕೈ ಹಿಡಿದು ಕಾಪಾಡಯ್ಯ. ನಿನ್ನ ಭಕ್ತರನ್ನು ಕೈ ಹಿಡಿದು ಕಾಪಾಡಯ್ಯ. ಅಸುರಾಜರಂದನು ಪಾಲಿಸುವ ನಮ್ಮನು, ಅಸುರಾಜರಂದನು ಪಾಲಿಸುವ ನಮ್ಮನು. ಓ ದೇವನೇ ಉಮಕಾಂತನೇ, ಓ ದೇವನೇ ಉಮಕಾಂತನೇ, ಕೇಳು ಕೇಳು ಎಮ್ಮಯ ದೇವ, ಕೇಳು ಎಮ್ಮಯ ದುಃಖವನು. ಓ ದೇವರ ಗಂಗಾಧರ ಕೃಪೆ ತೋರು ಕರುಣಾಕರ. ನಿನ್ನ ಭಕ್ತರ ಮೊರೆ ಕೇಳದೆ ಕರುಣೆ ಕರುಣಾಕರ. ನಿನ್ನ ಭಕ್ತರ ಮೊರೆ ಕೇಳದೆ ಕರುಣೆ ಕರುಣಾಕರ.
ಗೌರಿವರ ಗಂಗಾಧರ ಕೃಪೆ ತೋರು ಕರುಣಾಕರ. ನಮೋ
ನಮೋ ನಮೋ ಈಶಾ ಪರಮೇಶ.
ಶ್ರೀರಾಮಸ್ತು. ಬ್ರಹ್ಮ ವಿಷ್ಣು ಮಹೇಶ್ವರ ನನ್ನನ್ನು ಧ್ಯಾನಿಸಿದ ಕಾರಣವೇನು?
ಅಹೇ ಶಂಕರ,
ಓಹೋ ಕಮಲನಾಭ,
ಜಲಂಧರ ನಮ್ಮ ಹೆಸರನ್ನು ನಮ್ಮ ವೈಕುಂಠ ಲೋಕವನ್ನು ಪೊಕ್ಕು ಎಲ್ಲ ಮುಜದಿಂದ ಸೋಲಿಸಿ ಗೋಳಾಡಿಸಿ ಕಾಡಿಗೆ ಓಡಿಸಿ ಇಂದ್ರಾದಿ ದೇವತೆಗಳಿಗೆ ಕಡಕಷ್ಟವನ್ನು ತಂದು ಒಡ್ಡಿ ಸುರರನ್ನು ದಿಕ್ಕು ದಿಕ್ಕಿಗೆ ಓಡಿಸಿದನು.
ಓ ಓ ಓ
ಆ ಹತವನ್ನು ನಮ್ಮ ಸೀಳಿ ನಮ್ಮನ್ನು ರಕ್ಷಿಸು ಕೈಲಾಸಪತಿ, ನೀನೇ ನಮಗೆ ಗತಿ.
ಭಕ್ತಾದಿಗಳಿರ ಹೇಳುವನು ಕೇಳು.
ಅದು ಏನು?
ಓ ಸಾಂಬಶಿವ, ಹೇಳುವನೆ ಕೇಳು.
ಓ ಕಮಲನಾಭ, ಅದೇನು ಚೆನ್ನಾಗಿ ಹೇಳು.
ಲೋಕವ ಕಾಯುವ ಸ್ವಾಮಿ, ಭಕ್ತರ ಕಾಯುವ ಪ್ರೇಮಿ, ಭಸ್ಮಮಯ ನೆಲೆಯ ಜಯ, ಭಸ್ಮಮಯ ನೆಲೆಯ ಜಯ, ಕಾಯೋ ಅಸುರರ ನೇನು ಮಾಡೋ ಎನ್ನೊಳು ಮಾಡೋ ನೀಟದಯ, ನಂಬಿದನಯ್ಯ ನಾಗಾಭರಣ, ಕಾಯೋ ಕರುಣಾಮಯನನ್ನ, ಕಾಯೋ ಕರುಣಾಮಯನನ್ನ. ಓ ಸಾಂಬಶಿವ,
ಓ ಕಮಲನಾಭ,
ಈ ದಿವ್ಯ ಸಿಂಹಾಸನದಲ್ಲಿ ಪಾರ್ವತಿಗಳು ವಿನೋದವನ್ನಾಡುತ್ತಾ ರಮತಾದಿಗಳನ್ನು ಒಂದುಗೂಡಿ ವಿಲಾಸದಿಂದಿರುವಳು.
ಓ ಓ
ನಿನಗೆ ನಮ್ಮ ದುಃಖವು ಹೇಗೆ ತಿಳಿದಿತ್ತು?
ಓ
ಅಯ್ಯೋ, ಈ ಜಲಂಧರ ನಮ್ಮ ಅಧಮನು ಮಿಕ್ಕಿ ಮೀರಿ ಮೆರೆದು ನಮ್ಮನ್ನು ಒಕ್ಕಲಿಕ್ಕಿದ್ದಾನೆ. ಇದನ್ನ ತಿಳಿದು ನೀನು ಸುಮ್ಮನೆ ಇರಬಹುದು ನ್ಯಾಯವೇ ಶಂಕರ? ರಿವಕಲೋ ಭಯಂಕರ.
ಜಲಂಧರ ರೆಡಿ ಆಗಿರ್ಬೇಕು. ಜಲಂಧರ, ಜಲಂಧರ.
ಓ ದೇವ ದಾನವರು ಶ್ರೇಷ್ಠನಾದ ಜಲಂಧರ ನಮ್ಮ ರಾಹುಕೇತುಗಳೆಂಬ ರಾಕ್ಷಸರು ಸ್ವರ್ಗದ ಮೇಲೆ ದಾಳಿಯ ಮಾಡಿ ನಮ್ಮನ್ನು ಗೋಳಾಡಿಸಿ ಕಾಡು ಪಾಲು ಮಾಡಿದರೆ ಪಾರ್ವತಿ ಪತಿ ಮುಂದೇನ ಗತಿ?
ಅಹೋ ಭಕ್ತಾದಿಗಳೆಲ್ಲ ಹೇಳುವನು ಕೇಳು.
ಅದೇನು ಚೆನ್ನಾಗಿ ಹೇಳು ದೇವ.
ಬ್ರಹ್ಮನಾರದ ದೇವರೇ ಅಭಯವ ಕೊಡುವನ ಎಲೆ ಚೆನ್ನಾಗಿ ಹೇಳು. ಬ್ರಹ್ಮ ನಾರದ ಶ್ರೀಹರಿ ಅಭಯವ ಕೊಡುವನ ಎಡೇಳೆ. ನಮ್ಮ ಕದನವನು ಮಾಡಿದ ಸುರ ಜಲಂಧರನು, ನಮ್ಮ ಕದನವನು ಮಾಡಿದ ಸುರ ಜಲಂಧರನು, ಎಣ್ಣೆಯ ತ್ರಿಶೂಲದಿಂದ ಅವನ ಪ್ರಾಣವ ತೆಗೆಯುವನು. ಎಣ್ಣೆಯ ತ್ರಿಶೂಲದಿಂದ ಅವನ ಪ್ರಾಣವ ತೆಗೆಯುವನು. ಸೃಷ್ಟಿ ಪರೆ ಸರ್ಪಾಕ್ಷರೇ ಬ್ರಹ್ಮನಾರದ ಸೃಷ್ಟಿ ಪರೆ ಸರ್ಪಾಕ್ಷರೇ ಬ್ರಹ್ಮನಾರದ ಬ್ರಹ್ಮನಾರದ ಶ್ರೀಹರಿ ಅಭಯವ ಕೊಡುವನ ಇಡೀ, ಅಭಯವ ಕೊಡುವನ ಇಡೀ. ಅಹೋ ಬ್ರಹ್ಮ, ಅಹೋ ಕೃಷ್ಣ, ಇಂದ್ರ ದೇವತೆಗಳಿರ, ನಿಮ್ಮ ವ್ಯಸನವನ್ನು ಬಿಡೀರಿ, ಅಭಯಂ ಹಿಡೀರಿ.
ಜಲಂಧರ,
ಎಣ್ಣೆಯೋಳು ವೈರಿಯನ್ನು ಮಾಡದೆ ಆ ಹನುಮನು ಸೃಷ್ಟಿಯಲ್ಲಿ ಬಾಳವನೇ. ಜಲಂಧರೆಂಬ ಹನುಮನು ಜಲಂಧರೆಂಬ ಹನುಮನು ಸೋಲಿಸಿ ಎನ್ನ ಪಾಲ ನೇತ್ರಾಗ್ನಿಯಿಂದ ಚಟ್ ಚಟಲೆಂದು ಹುರಿದೊಳ್ಳುವ ಜ್ವಾಲೆಯಿಂದ ಅವನನ್ನು ಸುಟ್ಟು ಭಸ್ಮ ಮಾಡಿವೆ. ನಿಮಗೆ ಸಂತೋಷ ಉಂಟು ಮಾಡಿವೆ ಕಂಡಿರಾ ದೇವತೆಗಳಿರ.
ಅಹೋ ದೇವ,
ಓ ನಾರದರೇ,
ನೀವು ಜಲಂಧರನ ಲಕ್ಕಾಗಿದಷ್ಟು ಅಷ್ಟು ಸುಲಭವಲ್ಲ.
ಅದೇಗೆ ಸುಲಭ ಅಲ್ಲ?
ಅವನು ಅಷ್ಟು ಸಿಕ್ಕಿ ಬೀಳುವ ರಕ್ಕಸನೂ ಅಲ್ಲ.
ಹೋ
ಅವನಿಗೆ ನಮ್ಮ ತಂದೆಯಾದ ಬ್ರಹ್ಮನು ಅಮಿತವಾದ ವರಗಳನ್ನು ಕೊಟ್ಟಿರುವುದು ಅಲ್ಲದೆ ಮಹಾಪತಿ ವೃತ್ತಿಯಾದ ಸುಗುಣಿಯಾದ ವೃಂದೆಯನ್ನೂ ನೀಡಿರುವನು.
ಹೋ ಹೋ ಹೋ
ಅವನ ದುಷ್ಟ ಕೃತ್ಯಗಳಿಗೆ, ಅಖಂಡವಾದ ಜಯಗಳಿಗೆ ಅವನ ಪತ್ನಿಯ ಪಾತ್ರತ್ಯವೇ ಪ್ರಭಾವ ಕಾರಣ. ಶಂಕರ, ನನಗೆ ಕಿಂಕರ.
ಅಹೋ ನಾರದರೇ, ಇದೇನು ತಂದೊಡ್ಡಿದೆಯಲ್ಲ ಆತಂಕ?
ದೇವ, ಇದ್ದಿದ್ದನ್ನೇ ಹೇಳ್ತೇನೆ ಪರಮಾತ್ಮ.
ತ್ರಿಮೂರ್ತಿಗಳಾದ ನಾವೆಲ್ಲರೂ ಸೇರಿದರೂ ಅವನನ್ನು ಕೊಲ್ಲಲಾಗುವುದು. ಅಂದ ಮೇಲೆ ಮುಂದಿನ ಗತಿಯನ್ನೇ ನಾರದರೆ?
ಅಮ್ಮ ಉಮಾಪತಿ, ಸೃಷ್ಟಿ ಸ್ಥಿತಿ ಲಯ ಕರ್ತರಾದ ನೀವು ಮೂವರಿರಲು ಪಾಲಕನಾದ ಒಂದು ಯಮನನ್ ಒಂದು ಉಪಾಯ ಸೂಚಿಸುವಂದು ಕೇಳುವುದು ನಿಮಗೆ ಧರ್ಮವೇ?
ಓ ನಾರದರೆ, ಅದೇಗೆ ಧರ್ಮವಲ್ಲ
ಆದ್ರೆ ಹೇಳುವುದು ಕೇಳಿರಿ ಶಂಕರ, ನೀವು ಆ ದೈತನಾದ
ಹೇಳಿರಿ ನಾರದರೆ.
ಜಲಂಧರನಲ್ಲಿ ಯುದ್ಧ ಮಾಡಿದ ಮೇಲೆ ನಮ್ಮ ತಾತನಾದ ವಿಷ್ಣುವು ಯುದ್ಧ ಪ್ರಾರಂಭಿಸಿದ. ಆಗ ನಮ್ಮ ತಾತನಾದ ವಿಷ್ಣುವು ಏನಾದರೂ ಒಂದು ಉಪಾಯದಿಂದ ವೃಂದೆಯನ್ನು ಹಾಳು ಮಾಡಿ ಅವಳ ಪಾತಿವ್ರತಕ್ಕೆ ಭಂಗವನ್ನು ತರಬೇಕು. ಆಗ ತಂದರೆ ಜಲಂಧರನ ಸಾವು ಸಿದ್ಧ. ನಿಮಗೆ ಜಯವು ಕಂಡಿರ ಮಹಾನ್ ಭಾವನೆ.
ಆಯ ಕಮಲನಾಭ, ಬಾಲಕನಾದರೂ ಒಳ್ಳೆ ಉಪಾಯವನ್ನೇ ಸೂಚಿಸಿದನು. ಏ ಏ ಏ ಕೃಷ್ಣ, ಈ ಕ್ಷಣದಲ್ಲಿ ಹೋಗಿ ನಿನ್ನ ಕಾರ್ಯದಲ್ಲಿ ತೊಡಗು. ನಾನು ಆ ದೈತ್ಯರೊಡನೆ ನರದಲ್ಲಿ ನಿರಂತನಾಗಿರುವನು. ಕಂಡಿರಾ ದೇವತೆಗಳಿರ?
ತಮ್ಮ ಆಜ್ಞೆ ಅಂತಾರೆ ದೇವ ಮಹಾನ್ ಭಾವ.
ಜಲಂಧರ, ಜಲಂಧರ, ಜಲಂಧರ ಕರ್ಕೊಂಬರ್ರಿ, ಜಲಂಧರ, ಜಲಂಧರ.